ಎಲ್ಲರಿಗೂ ಮತ್ತೊಂದು ಹೊಸ vlog ಗೆ ಸ್ವಾಗತ. ಸೊ ಬ್ರೇಕ್ಫಾಸ್ಟ್ ನೋಡಿ ಈ ಥರ ಇದೆ, ದೋಸೆ ಇದೆ ಮತ್ತು ಸಾಂಬಾರ್, ಚಟ್ನಿ. ಸೊ ಆ್ಯಕ್ಚುಲಿ ಇವತ್ತು ನಾನು ಆಫೀಸ್ಗೆ ಹೋಗ್ತಾ ಇಲ್ಲ. ಸೊ ಬನ್ನಿ ಏನಂತ ಹೇಳ್ತೀನಿ. ಆಲ್ರೆಡಿ ನನಗೆ ಶೀತ ಇದೆ ಆಯಿತಾ, ರೀಸನ್ನು ಏನಪ್ಪ ತೊಗೊಂಡಂಗೆ. ಸೊ ಬನ್ನಿ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಸೊ ಫೈನಲಿ ಗೈಸ್, ನಿಲ್ಲಿ ನಿಲ್ಲಿ ನಿಲ್ಲಿ. ಸೊ ನಾನು ಇವಾಗ ಇಷ್ಟು ಗಂಟೆ, ಐದು ಗಂಟೆ ಬೆಳಿಗ್ಗೆ vlog ಸ್ಟಾರ್ಟ್ ಮಾಡಿದ್ನ, ಪ್ರಾಬಬ್ಲಿ ಸ್ಟಾರ್ಟ್ ಮಾಡಿರ್ತೀನಿ ನನ್ನ ಪ್ರಕಾರ. ಸೊ ಏನಾಯ್ತು ಅಂದರೆ, ಶೀತ ಆಯ್ತು, ನನಗೆ ರಜೆ ಹಾಕಿದ್ದೆ. ಸೊ ನನಗೆ ಇಂಟರ್ವ್ಯೂ ಒಂದು ಆಪ್ಷನ್ ಉಂಟು. ಸೊ ಸುಮ್ಮನೆ ರಜೆ ವೇಸ್ಟ್ ಮಾಡೋದಕ್ಕಿಂತ ಇವಾಗ ಏನಿದ್ರೆ ನಾನು ಇವಾಗ ತಗೊಂಡಿರೋದ್ರಿಂದ ನಾನು ಸಾಟರ್ಡೆ ಹೋಗ್ಲೇಬೇಕಾಗುತ್ತೆ ಕಂಪನಿಗೆ. ಸೊ ಅದಕ್ಕೆ ಇಂಟರ್ವ್ಯೂಗೆ ಹೋಗೋಣ ಅಂತ ಇವತ್ತು ಇಂಟರ್ವ್ಯೂ ಹೋಗ್ಬಿಟ್ಟೆ. ಸೊ ಇಂಟರ್ವ್ಯೂ ಅಲ್ಲಿ ಹೋದೆ. ಸೊ ನೋಡಿದ್ರೆ ಫಸ್ಟ್ ರೌಂಡಲ್ಲೇ ಹೋಯ್ತು. ಓಕೆನಾ, ಅಲ್ಲಿ ಹೋಗೋಷ್ಟೇ ಟೈಮ್ ಆಗಿಬಿಟ್ಟಿದೆ. ನಾನು ಆ್ಯಕ್ಚುಲಿ ಅವರು ಟೈಮಿಂಗ್ ಇರೋದು ಲೆವೆನ್ ಅಂತ. ಸೊ ನಾನು ಅಲ್ಲಿ ತಲುಪಿರೋದು ಎಷ್ಟು ಗಂಟೆ, ಹನ್ನೆರಡು, ಹನ್ನೆರಡುವರೆ. ಇಲ್ಲಿ ಬಿಟ್ಟಿರೋದೇ ನಾನು ಎಂಟೂವರೆಗೆಲ್ಲ ರೂಮ್ ಬಿಟ್ಬಿಟ್ಟಿದ್ದೀನಿ. ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡುವರೆ ಅಂದರೆ ಫೋರ್ ಅವರ್ಸ್. ಫೋರ್ ಅವರ್ಸ್ ಯಾಕಂದರೆ ನನಗೆ ರೂಟ್ ಗೊತ್ತಿಲ್ಲ. ಸೊ whitefield ಗೆ ಆ್ಯಕ್ಚುಲಿ ಆ ಕಡೆ ಈ ಕಡೆಯಿಂದ ಹೋಗ್ಬೋದು, ಅಂದರೆ ಹೊಸ ರೋಡ್ ಸೈಡಿಂದ. ಇನ್ನೊಂದು ರೋಡ್ ಅಂದರೆ ಈ ಸೈಡು. ನಾನು ಈ ಸೈಡಿಂದ ಹೋಗ್ಬೋದು ಅಂತ ಗೊತ್ತೇ ಇರಲಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಇತ್ತಷ್ಟೇ. ಸೊ ಅಲ್ಲಿ ಹೋಗಿ ಎಲ್ಲ ಆಯಿತು. ಮತ್ತೆ ಅಲ್ಲಿಂದ ಅಲ್ಲಿ ಹನ್ನೆರಡುವರೆ ತಲುಪಿ ರೆಸ್ಯೂಮೆ ಪ್ರಿಂಟ್ ತಗೊಂಡು ಅದೆಲ್ಲ ಆಗಿ ಅಲ್ಲಿ ಕಂಪನಿ ಹುಡ್ಕೋಷ್ಟಲ್ಲೇ ಟೈಮ್ ಆಗಿಬಿಟ್ಟಿದೆ. ಸೊ ಹೋದಂಗೆ ಆದರೆ ಟೈಮ್ ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಮ್ಯಾಚ್ ಆಗಿದೆ, ಹೋದಂಗೆನೇ ಸಿಕ್ಬಿಟ್ಟಿದೆ ಫಸ್ಟೇ ನನಗೆ. ಸೊ ನಾನು ಬಂದಂಗೆ ನಂದು ಮುಗೀತು, ನೆಕ್ಸ್ಟ್ ಒಬ್ಬ ಬಂದ ಅವನದು ಆಗ್ಬಿಡ್ತು. ಸೊ ಇಬ್ಬರು ಒಟ್ಟಿಗೆ ಬಂದ್ವಿ. ಸೊ ಅಲ್ಲಿಂದ ಏನು ಇವಾಗ ಡೈರೆಕ್ಟ್ ಇವಾಗ ಅಲ್ಲಿಂದ ಬಂದು ಸ್ವಲ್ಪ ದೂರ ನಡ್ಕೊಂಡೇ ಬಂದೆ. ಸೊ ಊಟ ಇಲ್ಲೇ ಬಂದು ಮಾಡೋಣ ಅಂತ ಇವಾಗ ಐದು ಗಂಟೆ ಇವಾಗ ಮಾಟ ಅಯ್ಯೋ ಶೀತ ಇದೆ, ಕಮ್ಮಿ ಏನಾಗಲಿಲ್ಲ, ಶೀತ ಇದೆ. ಸೊ ಐದು ಗಂಟೆಗೆ ಇವಾಗ ಐದುವರೆಗೆ ರೀಚ್ ಆಗಿದ್ದೀನಿ. ಸಿಲ್ಕ್ ಬೋರ್ಡ್ ಇಟ್ಕೊಂಡು ಅಲ್ಲಿ ನಡ್ಕೊಂಡು ಬಂದೆ ಸಿಲ್ಕ್ ಬೋರ್ಡಿಂದ. ಸೊ ಅದು ತುಂಬ ಲೇಟ್ ಆಯ್ತು, ಅದು ರೌಂಡ್ ಹೊಡ್ಕೊಂಡು ಬರುತ್ತಲ್ಲ ಬಸ್ಸು. ಸೊ ನನಗೆ ಎಲ್ಲಿ ಇಳಿದು ಎಲ್ಲಿಂದ ರೂಟ್ ಚೇಂಜ್ ಮಾಡೋದು ಏನು ಗೊತ್ತಿಲ್ಲ. ಸೊ ಅದಕ್ಕೆ ಹಂಗೆ ಹೋಗ ಅಲ್ಲಿ ಇಳ್ಕೊಂಡು ಮೆಟ್ರೋದಲ್ಲಿ ಹೋದೆ. ಫಸ್ಟ್ ಟೈಮ್ ಪರ್ಪಲ್ ಲೈನಲ್ಲಿ ಹೋದೆ. ಸೊ ಅಲ್ಲಿ ಇಂಟರ್ವ್ಯೂ ಆದಮೇಲೆ ಸುಮ್ಮನೆ ಸ್ವಲ್ಪ ಹೊತ್ತು ಆ್ಯಕ್ಚುಲಿ ನಾನು ಡೈರೆಕ್ಟ್ ಬರಲಿಲ್ಲ. ಸೊ ಅಲ್ಲಿ ಏನಂದರೆ ಮಾಲ್ ಇತ್ತು. ಸೊ ಮಾಲಲ್ಲಿ ಹೋಗಿ decathlon ಗೆ ಹೋಗಿದ್ದೆ. decathlon ಮತ್ತೆ ಅಲ್ಲಿಂದ ಇನ್ನು ಯಾವುದೆಲ್ಲ ಹೋಗಿದ್ದೆ, ಝೂಡಿಯೋ. ಸೊ ಅದೆಲ್ಲ ಚೆಕ್ ಮಾಡಿದೆ decathlon. ಸೊ ಎಲ್ಲ ಸ್ಕ್ರೀನಲ್ಲಿ ನೋಡಿ ಬರ್ತಾ ಇದೆಯಲ್ಲ. ಸೊ ಝೂಡಿಯೋ, decathlon ಎಲ್ಲ ಒಳಗಡೆ ಹೋದೆ. ಇನ್ನು ಯಾವುದೋ ಒಂದು ಪೂಮಾ ರಿಬೋಕ್ ಯಾವುದೋ ಅದ್ರೊಳಗೂ ಹೋದೆ. ಸೊ ಅದರಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ಸು. ಇನ್ನು ಅದು ಬಿಟ್ಟರೆ ಅದು ಬಿಟ್ಟರೆ ವೇಟ್ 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 ಅದು ಬಿಟ್ಟರೆ ಯಾವುದಿತ್ತು. ಸೊ ಇದು ಮತ್ತೆ ಸೊ ನಿಮ್ಮ ಸ್ಕ್ರೀನಲ್ಲಿ ಏನಾದ್ರು ಬರ್ತಾ ಇದೆ ಅಷ್ಟೇ.
ಸೊ ಇದಕ್ಕೂ ಹೋಗಿದ್ದೆ ಝೂಡಿಯೋ, ಸೇಮ್ ಅದೇ ತರ ಇದು ಏನ್ ಹೇಳೋದಪ್ಪ ಅದಕ್ಕೆ, decathlon ತರನೇ ಇನ್ನೊಂದಿತ್ತು. ಸೊ ಅಲ್ಲಿ ಸ್ವಲ್ಪ ಸೈಕಲ್ಸ್ ಎಲ್ಲ ನೋಡಿದೆ. ಸೊ ಸೈಕಲ್ ಎಲ್ಲ ಸಖತ್ತಾಗಿತ್ತು. ನನಗೊಂಥರ ಸೈಕಲ್ ತಗೋಬೇಕು ಅನ್ಸ್ತಾ ಇದೆ ಇತ್ತೀಚೆಗೆ. ಸೊ ಆ ತರ. ಸೊ ಅದಕ್ಕೆ ನಾನು ಸೈಕಲ್ ನೋಡಿದೆ, decathlon ಅಲ್ಲಿ ನೋಡಿದೆ. ಬಟ್ decathlon ಅಲ್ಲಿ ಒಂದು ಸೈಕಲ್ ಇದೆ. ಸೊ ಬಡ್ಜೆಟ್ ಫ್ರೆಂಡ್ಲಿ ಸೈಕಲ್ ಇದೆ. ಬಟ್ ಅದರಲ್ಲಿ ಏನಿದೆ ಅಂದ್ರೆ ಗೇರ್ ಸೈಕಲ್, ಎರಡು ಸೈಡು ನಾರ್ಮಲ್ ಬ್ರೇಕ್ ಇದೆ, ಡಿಸ್ಕ್ ಬ್ರೇಕ್ ಇಲ್ಲ. ಡಿಸ್ಕ್ ಇದ್ರೆ ಚೆನ್ನಾಗಿರುತ್ತೆ, ಆ ತರ ಬ್ರೇಕ್ ಇದ್ರೆ ಬೇಗ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಸೊ ಸೈಕಲ್ ಅಷ್ಟೇನು ಚೆನ್ನಾಗಿಲ್ಲ, ಕೈ ನೋವಾಗ್ತಿದೆ ಹಿಡ್ಕೊಂಡು ಹಿಡ್ಕೊಂಡು ಫೋನು. ಇನ್ನೇನೆಲ್ಲ ನೋಡಿದೆ ಗುರು ಅಲ್ಲಿ, ಏನು ಜಸ್ಟ್ ನೋಡಿರೋದಷ್ಟೇ. ಸ್ವಲ್ಪ ಕ್ಲೋತು ಯಾವ್ದು ಝೂಡಿಯೋ ಬಿಟ್ರೆ ಇನ್ಯಾವ್ದು ಹೋಗಿ ನನಗೆ ಗೊತ್ತಿಲ್ಲ. ಎಚ್ ಎನ್ ಎಂ ನೋಡಿದೆ, ಅದ್ರ ಒಳಗಡೆ ಹೋಗಿಲ್ಲ. ಇನ್ನು ಅದು ಬಿಟ್ರೆ ಇನ್ಯಾವ್ದು ಗೊತ್ತಿಲ್ಲ. ಸೊ ಅಲ್ಲಿ ಸ್ವಲ್ಪ ಆರ್ಟಿಸ್ಟ್ ಎಲ್ಲ ಇದ್ರು, ಅವ್ರದೆಲ್ಲ ವಿಡಿಯೋ ಮಾಡಿಲ್ಲ ಅನ್ಕೋತೀನಿ ನಾನು. ಅಲ್ಲಿಂದ ಸೀದಾ ಬಂದು ಇವಾಗ ಇಲ್ಲಿದ್ದೀನಿ ನೋಡಿ, ಓಕೆನಾ. ಇವಾಗ ಇಲ್ಲಿ ಯಾರು ರೂಮಲ್ಲಿ ಸೈಫು ಇಲ್ಲ, ಇನ್ನೊಬ್ರು ಇಲ್ಲ. ಸೊ ನೋಡೋಣ, ಸೈಫ್ ಎಲ್ಲ ಹೊರಗಡೆ ಹೋಗಿರ್ತಾನೆ. ಸೈಫ್ಗೆ ಇವತ್ತು ವೀಕ್ ಆಫ್ ಇದೆ. ಸೈಫು ಬಾ ಅಂದೆ, ಇಂಟ್ರೆ ಅವ್ನು ಬರಲ್ಲ ಅಂದ. ನೋಡೋಣ ಇವಾಗ ಹೆಂಗೆ ಅಂತ. ಸೊ ಕಂಟಿನ್ಯೂ ಇವಾಗ ಇವಾಗ vlog ಕಂಟಿನ್ಯೂ ಮಾಡ್ಬೇಕಾ? ನನಗೂ ಒಂಥರ ಆಗ್ತಾಯಿದೆ, ಫುಲ್ಲು ಮಾತಾಡೋಕೆ ಆಗ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಕಂಟಿನ್ಯೂ ಮಾಡೋಣ, ಇನ್ನೇನು ನಾ ನೈಟ್ ಊಟ ಮಾಡೋದಷ್ಟೇ ತೋರ್ಸೋಕ್ಕಾಗೋದು. ಇವಾಗ ಫಸ್ಟು ಇವಾಗ ಊಟ ಮಾಡೋಣ ಬನ್ನಿ. ಏನಿದೆ ಊಟ ಇದೆಯೋ ಗೊತ್ತಿಲ್ಲ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಡೈರೆಕ್ಟ್ ನೈಟು ಫೈವ್ ತರ್ಟಿ ಆಗಿದೆ, seven thirty in two hours wait ಮಾಡಿದ್ರೆ ನೈಟ್ ಊಟನೇ ಬಂದ್ಬಿಡುತ್ತೆ. ಇವಾಗ ಜಸ್ಟ್ ಹೋಗಿ ಚೆಕ್ ಮಾಡ್ತೀನಿ ಊಟ ಇದೆಯಾ ಅಂತ. ಸೊ ಫಸ್ಟ್ ಚೆಕ್ ಮಾಡಿ ಮತ್ತೆ ಅಲ್ಲಿಂದ ಸಿಗ್ತೀನಿ. ಸೊ ಎಷ್ಟು ನಿಮಿಷದ ವೀಡಿಯೋ ಆಗಿರ್ಬೋದು ಇವತ್ತು? ಫೋರ್ ಮಿನಿಟ್ಸ್ ವೀಡಿಯೋನಾ? ಒಂದು ಫೈವ್ ಆದ್ರೂ ಆಗಲಿ. ಸ್ವಲ್ಪ ಸ್ವಲ್ಪ ಪಿಕ್ಸ್ ಎಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಆಗ್ಲಿಲ್ಲ, ಏನು ಒಂಥರ ಆಗ್ಬಿಟ್ಟಿದೆಯಲ್ಲ, ಎಲ್ಲಿ ಕಾಣಿಸ್ತಿದ್ಯಾ? ಒಂದು ಒಂಥರ ಇದಾಗ್ಬಿಟ್ಟಿದೆ. ಹ್ಮ್ ಚೆನ್ನಾಗಿಲ್ಲ ಅನ್ಸ್ತಿದೆ. ಸ್ವಲ್ಪ ಎಣ್ಣೆ ಹಾಕಿ ಇವಾಗ ರೆಡಿ ಮಾಡ್ಬೇಕಿಲ್ಲ. ಶರ್ಟ್ ಚೇಂಜ್ ಮಾಡ್ಕೊಬಿಡ್ತೀನಿ, ಇಲ್ಲಿ ಶರ್ಟ್ ಚೇಂಜ್ ಮಾಡ್ಕೊಂಡು ಸಿಗ್ತೀನಿ ಒಂದು ನಿಮಿಷ. ಈಗ ಇಲ್ಲಿ ಫಸ್ಟ್ ಸೊ ಇವಾಗ ಚೇಂಜ್ ಮಾಡ್ಕೊಂಡೆ, ಡ್ರೆಸ್ ಚೇಂಜ್ ಮಾಡ್ಕೊಂಡೆ. ಇವಾಗ ಊಟ ಮಾಡೋಣ ಬನ್ನಿ. ಊಟ ಏನಿದೆಯಪ್ಪ? ಲೈಟ್ ಯಾಕೆ ಆಫ್ ಅಲ್ಲಿ? ಸೊ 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 ನನ್ನ ವ್ಲಾಗಲ್ಲಿ ನಿಮಗೆ ಇಷ್ಟೆಲ್ಲ ಸೋ ಕೇಳುತ್ತೆ ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಾನು ಊಟ ಮಾಡಿಕೊಂಡು ನಿಮ್ಮ ಹತ್ರ ಸಿಗುತ್ತೇನೆ, ಊಟ ತೋರಿಸ್ತೇನೆ ಇಲ್ಲಿ. ಓಂ ಶೀತ ಕಮ್ಮಿ ಆಯ್ತು ಇಲ್ಲ ಒಂದು ನನಗೆ ಗೊತ್ತಾಗುತ್ತಿಲ್ಲ. ನಾನು ಸಿಂಗರು ಆಗ್ಬೋದು, ನಿಮಗೆ ಸಿಂಗರು ಅದು ತೋರಿಸ್ತೀನಿ ನಿಮಗೆ, ನನ್ನ ಚಾನಲಲ್ಲಿ ಬರುತ್ತೆ. ಸೊ ವೇಟ್ ಮಾಡಿ. ಸೊ ನಾನು ಹಾಡೋದು ಬರುತ್ತೆ, ಓಕೆನಾ? ನಾನು ಸಿಂಗರ್ ಆಗ್ತೀನಿ. ನಾ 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 ಅಂತ ಬರುತ್ತೆ. ಸೊ ಇವಾಗ ಸೆಟ್ ಆಗಲ್ಲ ಸ್ವಲ್ಪ, ಇವಾಗ ವಾಯ್ಸ್ ಸರಿ ಇಲ್ಲ, ನಿಮಗೆ ಗೊತ್ತು, ಮೈಕಿಲ್ಲಿ ಇಟ್ಬಿಟ್ಟು ಮಾತಾಡ್ದೆ ಹಂಗೆ ಅಲ್ವಾ, ನಿಮಗೆ ಗೊತ್ತು. ಬನ್ನಿ ಇವಾಗ ಫಸ್ಟು ಊಟ ಮಾಡ್ಕೊ ಮಾಡಲಿ, ಊಟ ಮಾಡಷ್ಟೇ ಅಂತ ಹೇಳ್ತಿದ್ದೆ. ನನ್ನ ಮೈಗೆ ಬೈತಾ ಇದ್ದೆ ನನಗೆ, ಊಟ ಮಾಡಿ ಸುಮ್ಮನೆ ಅಂತ, ಎಷ್ಟು ಸಲ ಹೇಳ್ತಿದ್ಯಾ ಅಂತ. ಖಂಡಿತವಾಗ್ಲೂ ಊಟ ಮಾಡ್ತೀನಿ, ತರ್ತೀನಿ. ಫಸ್ಟ್ ತೋರು, ನಿಮ್ಗೆ ತೋರಿಸ್ಬೇಡ್ವಾ? ನಿಮ್ಗೂ ನೋಡಿ, ಇವನಿಗೆ ಎರಡು ಕಣ್ಣಿದೆ, ಮೈಕಿಗೂ ಎರಡು ಕಣ್ಣಿದೆ, ಕ್ಯಾಮ್ರಾಗೂ ಎರಡು ಎರಡು ಮೂರು ಕಣ್ಣಿದೆ, ನೀವು ನಿಮ್ಗೆ ಎಷ್ಟು ಕಣ್ಣಿದೆ? ಸೊ ನೈಟ್ ಊಟ ನೋಡಿ, ಇವತ್ತು ಬಿರಿಯಾನಿ ಮಾಡಿದ್ದಾರೆ, ಮತ್ತು ಚಪಾತಿ, ಮತ್ತು ಏನೋ ಒಂದು ವೆಜ್ ಇದೆ, ಇದೇನು ಗೊತ್ತಿಲ್ಲ. ತಿಂದ್ಬಿಟ್ಟು ಸಿಗ್ತೀನಿ, ಓಕೆನಾ? ಸೊ ಇನ್ನೇನಿಲ್ಲ ಗೈಸ್, ಇನ್ನು ಮಲ್ಕೊಳ್ಳೋದಷ್ಟೇ. ಸೊ ಶೀತ ಬೇರೆ ಇದೆ ಲೈಟಾಗಿ. ಸೊ ನಾಳೆ ಡ್ಯೂಟಿ ಇದೆ, ನಾನು ಹೋಗ್ಲೇಬೇಕು. ಸೊ ನಾನು ಈ vlogನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ vlogನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.